ಈ ದೃಷ್ಟಿಯಿಂದ ಇವತ್ತು ನಾನು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ ಮತ್ತು ಯಶವಂತಪುರ ವಿಧಾನಸಭಾ ಕ್ಷೇತ್ರ, ಇವೆರಡು ಕ್ಷೇತ್ರಕ್ಕೂ ಕೂಡ ನಾನು ಇಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇನೆ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಿ. ನೀವೆಲ್ಲ ಕಾರ್ಮಿಕ ವರ್ಗ, ಎಲ್ಲ ಬಡವರಿದ್ದೀರಿ. ಉದ್ಯೋಗವನ್ನ, ಸ್ವಂತ ಉದ್ಯೋಗವನ್ನ ಬೇರೆಯವ್ರ ಮೇಲೆ ಅವಲಂಬಿಸಿಕೊಂಡು ನೀವೆಲ್ಲ ಇರುವಂತ ಈ ಕ್ಷೇತ್ರ. ಅದಕ್ಕೆ ನಾನು ಪ್ರತ್ಯೇಕವಾಗಿ ಭಾನುವಾರನೇ ಇಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಭಾನುವಾರ ನಿಮಗೆಲ್ಲ ಅನುಕೂಲ ಆಗಲಿ ಅಂತೇಳಿ ಇಟ್ಟಿದ್ದೇವೆ. ಸುರೇಶ್ ಅವ್ರು ಹೇಳ್ದಂಗೆ ಹಿಂದಿನ ದಿನ ನಾವು ಘೋಷಣೆ ಮಾಡಿದ್ದು, ಆದ್ರೆ ಎಲೆಕ್ಷನ್ ಬಂತು, ಅಧಿಕಾರಿಗಳು ಹೇಳಿದ್ರು ಯಾವುದು ಎಜುಕೇಶನ್ ಸಂಸ್ಥೆ ಇರುವಂತ ಜಾಗಗಳಲ್ಲಿ ಮಾಡಬೇಡಿ ಅಂತ ಹೇಳಿದ್ರು. ಇದು ಯೂನಿವರ್ಸಿಟಿ ಕ್ಯಾಂಪಸ್ಸು, ಟೀಚರ್ ಕಾನ್ಸ್ಟಿಟ್ಯೂನ್ಸಿ, ಇನ್ನು ಯಾಕೆ ಸುಮ್ಮನೆ ಅಧಿಕಾರಿಗಳಿಗೆ ತೊಂದರೆ ಅಂತೇಳಿ ನಾನೇ ಮುಂದಕ್ಕೆ ಹಾಕಿ ಎಲೆಕ್ಷನ್ ಆದ್ಮೇಲೆ ಮಾಡ್ಕೊಡಿ ಅಂತ ಹೇಳಿದ್ರು. ಅದಾದ್ಮೇಲೆ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ನಿಮ್ಮ ಮನೆ ಬಾಗಿಲಿಗೆ ನಾವು ಇಲ್ಲಿಗೆ ಬಂದಿದ್ದೇವೆ. ಇವತ್ತು ಈಗಾಗಲೇ 5 ಗ್ಯಾರಂಟಿಗಳ ವಿಚಾರದಲ್ಲಿ ಈಗಾಗಲೇ ಕೆಲವ್ರಿಗೆಲ್ಲ ವಿದ್ಯುತ್ ಶಕ್ತಿ ಉಚಿತವಾಗಿ ಸಿಗ್ತಾ ಇದೆ. ಇನ್ನು ಯಾರು ಅರ್ಹರಿದ್ದೀರಿ ಸಿಗ್ತಾ ಇಲ್ಲ ಅವರು ರಿಜಿಸ್ಟರ್ ಮಾಡ್ಕೋಬಹುದು. ಯಾರಿಗೆ ಕಾರ್ಡ್ ಇಲ್ಲ, ಬಡವರು ಕಾರ್ಡ್ ಇಲ್ಲ, ಅವರು ರಿಜಿಸ್ಟರ್ ಮಾಡ್ಕೋಬಹುದು. ಗೃಹಲಕ್ಷ್ಮಿ ಯಾರು ಸಿಗ್ತಾ ಇಲ್ಲ ಅವರು ಮಾಡ್ಕೊಳ್ಬೋದು. BDA ಇಂದ ಏನಾದ್ರು ಸಮಸ್ಯೆ ಇದ್ರೆ ಅವರು ರಿಜಿಸ್ಟರ್ ಮಾಡ್ಕೋಬಹುದು. ಇಲ್ಲ ಕುಡಿಯೋ ನೀರಿನ ವಿಚಾರದಲ್ಲಿ ಸಮಸ್ಯೆ ಇದ್ರೆ ಅವರು ರಿಜಿಸ್ಟರ್ ಮಾಡ್ಕೋಬಹುದು. ಇನ್ನು ಯಾವ್ದಾದ್ರು ಪೆನ್ಷನ್ ವಿಚಾರದಲ್ಲಿ, ಯಾವ್ದಾದ್ರು ಒಂದು ಆಸ್ಪತ್ರೆ ವಿಚಾರದಲ್ಲಿ, ಇಲ್ಲಿ ಡಾಕ್ಟರ್ಸ್ ಕೂಡ ಸುಮಾರು ಒಂದು 10-15 ಜನ ಡಾಕ್ಟರ್ಗಳು ವೇಟ್ ಮಾಡ್ತಾ ಇದ್ದಾರೆ. ಯಾರು ಚೆಕ್ ಮಾಡಕ್ಕಿದ್ರೆ ಅವರು ಕೂಡ ಚೆಕ್ ಮಾಡಿಸ್ಕೊಳ್ಬೋದು. ಹಿಂಗೆ ಅಂಗನವಾಡಿ ವಿಚಾರದಲ್ಲಿ ಅಂಗನವಾಡಿ ಅವ್ರದ್ದು ಏನಾದ್ರು ಸಮಸ್ಯೆ ಇತ್ತು ಅಂದ್ರೆ ಅವರು ಕೂಡ ಮಾಡ್ಬೋದು. ಸಂಧ್ಯಾ ಸುರಕ್ಷಣಾ ಯೋಜನೆ ಅಡಿಯಲ್ಲಿ ಏನಾದ್ರು ಸಮಸ್ಯೆ ಇದ್ರೆ ಅವರು ಕೂಡ ಮಾಡ್ಬೋದು. ವಿಧವಾ ವೇತನದಲ್ಲಿ ಏನಾದ್ರು ಸಮಸ್ಯೆ ಇದ್ರೆ ಅವರು ಕೂಡ ಅರ್ಜಿ ಮಾಡ್ಕೋಬೋದು. ಖಾತೆಯ ವಿಚಾರದಲ್ಲಿ ಏನಾದ್ರು ಸಮಸ್ಯೆ ಇದ್ರೆ ಅವರು ಕೂಡ ರಿಜಿಸ್ಟರ್ ಮಾಡ್ಕೋಬೋದು. ಆದ್ರೆ ಒಂದು ವಿಶೇಷವಾದಂತ ಐತಿಹಾಸಿಕವಾದಂತ ತೀರ್ಮಾನವನ್ನ ನಾನು ತೆಗೆದುಕೊಂಡಿದ್ದೇನೆ. ಅದೇನೆಂದ್ರೆ, ನಿಮ್ಮ ಎಲ್ಲ ದಾಖಲೆಗಳು, ಬೆಂಗಳೂರು ನಗರದ ಎಲ್ಲ ದಾಖಲೆಗಳು ಖಾತಾ ಸಮೇತ ಎಲ್ಲೆಲ್ಲಿ ದುರುಪಯೋಗ ಆಗಿದೆ ಅದನ್ನೆಲ್ಲ ಸರಿಪಡಿಸಿ ಅಳತೆ ಮತ್ತು ಖಾತೆಗಳು ಅವನ್ನೆಲ್ಲ ಸೇರಿ ಇಡೀ ಬೆಂಗಳೂರು ನಗರಕ್ಕೆ ಒಂದು ಈ ಖಾತೆ, ಒಂದು ನಿಮ್ಮ ಸ್ವತ್ತು, ನಿಮ್ಮ ಸ್ವತ್ತಿನ ದಾಖಲೆಗಳನ್ನ ನಿಮ್ಮ ಮನೆ ಬಾಗಿಲಿಗೆ ಕೊಡಿಸುವಂತ ಒಂದು ಐತಿಹಾಸಿಕವಾದಂತ ಕಾರ್ಯಕ್ರಮವನ್ನ ಈಗ ಬೆಂಗಳೂರು ನಗರದಲ್ಲಿ ನಾನು ರೂಪಿಸಿದ್ದೇನೆ.